ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂತಹ ಗುತ್ತಿದುರ್ಗ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀರಿ. ಈ ಸಂತೋಷ್ ಅವ್ರ ತೋಟದಾಗೆ. ನಮಸ್ಕಾರ.
ನಮಸ್ಕಾರ
ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ ನೀವು?
ಸರ್. ಒಂದು ನಾಲ್ಕು ಎಕರೆ.
ನಾಲ್ಕು ಎಕರೆ. ಇಲ್ಲೊಂದು ಎರಡು ಎಕರೆ ಫಸಲಿ ಬಂದೈತೆ.
ಹಾಂ, ಎರಡು ಎಕರೆ.
ಈಗ ಸುಮಾರು ನಮ್ಮ ಯೂಟ್ಯೂಬ್ ವಿಡಿಯೋಗಳು ನೋಡಕತ್ತಿ ನೀವು, ನಮ್ಮ ಫೇಸ್ಬುಕ್ ವಿಡಿಯೋಗಳು ನೋಡಕತ್ತಿ ಎರಡು ವರ್ಷ ಆತ.
ಎರಡು ವರ್ಷ.
ಆದರೂ ಎರಡು ವರ್ಷದಿಂದ ಗೊಂದಲ
ಹ್ಞೂ, ಬನ್ನಿ.
ಗೊಂದಲ ಇದ್ರಾಗ ಇಳುವರಿ ಬರ್ತತ್ತೋ ಇಲ್ಲೋ, ಇಳುವರಿ ಬರ್ತತ್ತೋ ಇಲ್ಲೋ.
ಹ್ಞೂ ಸರ್. ಹ್ಞೂ.
ಈಗ ಎರಡು ವರ್ಷದ ಅವಧಿನಲ್ಲಿ ಸಾವಿರಾರು ರೈತರ ಯಶೋಗಾಥೆಗಳು ನೋಡಿದಿರಿ ನೀವು.
ನೋಡಿ ಸರ್. ಹ್ಞೂ
ಸಾವಿರಾರು ರೈತರ ಯಶೋಗಾಥೆಗಳು ನೋಡಿದ ಮೇಲೂ ಕೂಡ
ಹ್ಞೂ
ಈಗ ಬದಲಾವಣೆ ಮಾ ಆಗ್ಲಿಕ್ಕೆ ಬಂದಿದ್ದೀರಿ ತಾವು.
ಹ್ಞೂ ಸರ್.
ಇದು ಬದಲಾವಣೆ ಆಗಲಿಕ್ಕೆ, ತಾವು ಬದಲಾವಣೆ ಆಗಲಿಕ್ಕೆ ಕಾರಣ
ಹ್ಞೂ. ಕಾರಣ ಅದೇ ಸರ್, ಇಳುವರಿ ಇಲ್ಲ. ಬರೇ ನಾವೆಲ್ಲ ಪ್ರಯತ್ನ ಮಾಡಿವಿ ಸರ್, ಆದರೂ ಬರ್ತಾ ಇಲ್ಲ.
ಅಂದರೆ ಇಲ್ಲಿ ಟ್ರಯಲ್ ಅಂಡ್ ಎರರ್ ಭಾಳ ಚೆನ್ನಾಗಿ ಮಾಡಿದ್ದೀರಿ.
ಹ್ಞೂ ಸರ್.
ಒಂದಿಷ್ಟು ಇಲ್ಲಿ ಸಾವಿರದ ಎಷ್ಟು ಗಿಡ ಐತಿದು?
ಸಾವಿರದ ಇನ್ನೂರು ಐತೆ ಸರ್.
ಸಾವಿರದ ಇನ್ನೂರು ಗಿಡ ಐತಿ.
ಹ್ಞೂ ಸರ್.
ಸುಮಾರು ಇನ್ನು ವರ್ಷ ಅಲ್ಲ ಕೇಣಿ ಕೊಟ್ಟದ್ದೆಷ್ಟು?
ನಾಲ್ಕು ಇಪ್ಪತ್ತು.
ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ. ಅಂದರೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಅನ್ನೋದು ನಿಮಗೆ ಇನ್ನು ವರ್ಷ ಸ್ಯಾಟಿಸ್ಫ್ಯಾಕ್ಷನ್.
ಹ್ಞೂ
ಇದೇ ಲೆಕ್ಕಕ್ಕೆ ಈ ವರ್ಷ ಇರೋದು, ಇದೇ ಇದು ಈ ವರ್ಷ ಇರೋದು ಕೂಡ ಇದೇ ಲೆಕ್ಕನೇ, ಒಂದು ನಾಲ್ಕು ಇಪ್ಪತ್ತು ನಾಲ್ಕೂವರೆ ಲೆಕ್ಕ, ಹೌದಾ?
ಹ್ಞೂ ಸರ್, ಇದೆ. ಅದೇ ಲೆಕ್ಕ ಸರ್. ಹ್ಞೂ ಹ್ಞೂ
ಈಗ ಸಾವಿರದ ಇನ್ನೂರು ಗಿಡ ಇಟ್ಕೊಂಡು ನಾಲ್ಕೂವರೆ ನಾಲ್ಕು ಇಪ್ಪತ್ತಕ್ಕೆ ನಾವು ತೋಟ ಕೊಡ್ತೇವೆ ಅಂದರೆ ಇದು ಅಜ್ಞಾನ ಅನಿಸ್ತತೆ ಇಲ್ಲ, ಹೌದಲ್ಲ?
ಹ್ಞೂ ಹ್ಞೂ ಎಸ್. ಹ್ಞೂ
ನಾವು ನಿಮಗೆ ಭರವಸೆ ಕೊಟ್ಟದ್ದು ಇದು ಆಲ್ರೆಡಿ ಎಂಟನೇ ವರ್ಷದ ತೋಟ.
ಹ್ಞೂ ಸರಿ.
ಒಂದೊಂದು ಗಿಡದಿಂದ ಒಂದೊಂದು ಸಾವಿರ ರೂಪಾಯಿ ದುಡ್ಡು ತಗಂದ್ರು ಮ್ಯಾಲಿನ ಇನ್ನೂರು ರೂಪಾಯಿ ಇನ್ನೂರು ಗಿಡ ಫಸಲಿ ಬರಲ್ಲ ಅಂದರೂ ಕೂಡ ಹತ್ತು ಲಕ್ಷ ಮಾಡ್ಲಿಕ್ಕೆ ಅವಕಾಶ ಐತೆ ಇಲ್ಲ?
ಹ್ಞೂ ಹ್ಞೂ ಸರ್, ಐತೆ ಸರ್.
ಹತ್ತು ಲಕ್ಷ ಸಾಧ್ಯತೆ ಐತೆ?
ಹ್ಞೂ
ಒಂದೇ ಸಾವಿರಪ್ಪ ಒಂದು ಗಿಡದಿಂದ, ಒಂದು ಸಾವಿರ ಗಿಡದಿಂದ ಹತ್ತು ಲಕ್ಷ ಅಂತ ಮಾಡಿದರೆ ಸಾಧ್ಯತೆ ಐತಿ, ಮಾಡದೇ ಇದ್ದರೆ ಇಲ್ಲ.
ಒಂದು. ಹ್ಞೂ ಇಲ್ಲ.
ಇಲ್ಲೊಂದು ಆರು ಲೋಡ್ ಸಗಣಿ ಗೊಬ್ಬರ ಕೊಟ್ಟಿದ್ದೀರಿ.
ಹ್ಞೂ
ಸುಮಾರು ರಾಸಾಯನಿಕ ಗೊಬ್ಬರ ಎಷ್ಟು ಕ್ವಿಂಟಲ್ ಕೊಟ್ಟಿದ್ದೀರಿ?
ಒಂದು ಐದು ಕ್ವಿಂಟಲ್ ಕೊಟ್ಟಿವಿ ಸರ್.
ಐದು ಕ್ವಿಂಟಲ್ ಕೊಟ್ಟಿದ್ದೀರಿ.
ಹ್ಞೂ
ಮಣ್ಣಂತೂ ಭಾಳ ಚೆನ್ನಾಗೈತಿ.
ಹ್ಞೂ
ಎಲ್ಲರೂ ಹೇಳೋದೇನು ನಿಮಗೆ, ಒಂದಿಷ್ಟು ಚೆನ್ನಾಗಿ ಹೊಸ ಮಣ್ಣು, ಗೊಬ್ಬರ,
ಮಣ್ಣ. ಹ್ಞೂ ಹ್ಞೂ
ಒಂದಿಷ್ಟು ಜೀವಾಮೃತ ಮಾಡ್ತಕ್ಕಂಥದ್ದು, ಇಷ್ಟೆಲ್ಲ ಮಾ ಎಲ್ಲ ಪ್ರಯತ್ನಗಳು ಮಾಡಿದಿರ್ತಾವು, ಮಾಡಿದಿರಲ್ಲ ಸರ್.
ಹ್ಞೂ ಹ್ಞೂ
ಆದರೂ ಇಳುವರಿ ಬರ್ತಾ ಇಲ್ಲ ಅಂದರೆ ಮಣ್ಣಿನ ಜೈವಿಕ ಶಕ್ತಿ ಇಲ್ಲಿ ಕುಂದಿದೆ.
ಹ್ಞೂ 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 ಜೈ.
ಮಣ್ಣಿನ ಜೈವಿಕ ಶಕ್ತಿ ಕುಂದಿದೆ.
ಮಣ್ಣು ಚೆನ್ನಾಗಿದ್ರು ಫಸಲಿ ಬರಲ್ಲ ಅಂದರೆ ಮಣ್ಣಿನಲ್ಲಿ ಮಣ್ಣಿನ ಜೀವಿಗಳಾಗಿರ್ತಕ್ಕಂಥ ಉಪಕಾರಿ ಮಣ್ಣಿನ ಜೀವಿಗಳು ಕಾರ್ಮಿಕರ ಸಂಖ್ಯೆ ಹೆಚ್ಚಿಸ್ಬೇಕು.
ಹ್ಞೂ
ತ್ಯಾಜ್ಯ ಇನ್ನೂ ಚೆನ್ನಾಗಿ ಸೃಷ್ಟಿ ಮಾಡ್ತಕ್ಕಂಥದ್ದು ನೈಸರ್ಗಿಕವಾಗಿ. ದ್ವಿದಳ ಧಾನ್ಯ ಡೈಕಾಟ್ ಅಂತೀವಲ್ಲ, ದ್ವಿದಳ ಧಾನ್ಯದ ಈ ಬೀಜ ಹಾಕಿ ಮಣ್ಣಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು.
ಹ್ಞೂ
ಜೊತೆಗೆ ಭೂಮಿ ತಾಯಿ ಪ್ರಸನ್ನಳಾದರೆ, ಭೂಮಿ ಭೂಮಿಯಲ್ಲಿರ್ತಕ್ಕಂಥ ಮಣ್ಣಿನ ಜೀವಿಗಳಿಗೆ ಆಹಾರ ಕೊಟ್ಟರೆ ಚೆನ್ನಾಗಾಕತ್ತ ಇಲ್ಲ.
ಚೆನ್ನಾಗಿ
ಜೊತೆಗೆ ಜೈವಿಕ ಒಳಸುರಿ ಬಳಸೋ ಉದ್ದೇಶ, ನಮ್ಮ ಜೈವಿಕ ಒಳಸುರಿ ಅಂತಕ್ಕಂಥದ್ದು ಇದು ಸಬ್ಸ್ಟ್ಯೂಟ್ ಆಫ್ ಕೆಮಿಕಲ್ ಫರ್ಟಿಲೈಸರ್.
ಹ್ಞೂ
ಇವತ್ತು ಕೆಮಿಕಲ್ ಕೊಟ್ ಫರ್ಟಿಲೈಸರ್ ಕೊಟ್ಟರೂ ಕೂಡ ಆ ಮಟ್ಟದ ಇಳುವರಿ ಇವತ್ತು ಸಮಾಜದಲ್ಲಿ ಬರ್ತಾ ಇಲ್ಲ.
ಬರ್ತಾಯಿದೆ.
ನಮ್ಮ ರೈತರ ಅನುಭವಗಳು ಕೇಳಿ ಅನುಭವಗಳನ್ನು ಕೇಳಿದ ಮೇಲೂ ಕೂಡ ಈಗ ಬದಲಾವಣೆ ಬಂದಿದ್ದೀರಿ ಅಂತ ಅನ್ನೋದಕ್ಕೆ ತುಂಬ ಧನ್ಯವಾದಗಳು ಸಂತೋಷ್ ಅವರು. Thank you sir.
ಹಾಂ
ಕನಿಷ್ಠ ಒಂದು ಗಿಡದಿಂದ ಮುಂದಿನ ದಿನಗಳಲ್ಲಿ ಹನ್ನೆರಡರಿಂದ ಇಪ್ಪತ್ತು ಕೆ ಜಿ ತನಕ ತೆಗಿತಕ್ಕಂಥದ್ದು ನಿಮ್ಮ ಜವಾಬ್ದಾರಿ.
ಹ್ಞೂ
ನಾವು ಕೊಡ್ತಕ್ಕಂಥ ಸಕಾರಾತ್ಮಕ ಸಲಹೆ ಕೂಡ ತಾವು ಅಕ್ಸೆಪ್ಟ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಆಗ್ಬೋದಾ?
ಆಗುತ್ತೆ ಸರ್, ಮಾಡ್ತೀವಿ ಸರ್, ಮಾಡಿ ನೋಡೋಣ, ಪ್ರಯತ್ನ ಮಾಡಲೇಬೇಕು.
ಮನಸ್ಪೂರ್ವಕವಾಗಿ ಕೆಲಸ ಮಾಡಬೇಕು.
ಹ್ಞೂ
ಇಷ್ಟಪಟ್ಟು ತೋಟಗಾರಿಕೆ ನಿರ್ವಹಣೆ ಮಾಡೋ, ಕಷ್ಟಪಟ್ಟಲ್ಲ, ಇಷ್ಟಪಟ್ಟು ಮಾಡಿದರೆ ಉತ್ತಮವಾಗಿರ್ತಕ್ಕಂಥ ಇಳುವರಿ ಪಡೆಬೋದು.
ಅಲ್ಲ ಸರ್. ಹಾಂ, ಹಾಗೆ ಆಗತ್ತೆ.
ನಮ್ಮ ಏಳು ವರ್ಷದ ಅನುಭವದಲ್ಲಿ ನಾವು ಕಂಡ್ಕೊಂಡಿರ್ತಕ್ಕಂಥ ಸತ್ಯ, ಟ್ರಯಲ್ ಅಂಡ್ ಎರರ್ ಮಾಡಬೇಡ್ರಿ ಅಂತಕ್ಕಂಥದ್ದು ನಮ್ಮ ಸಲಹೆ.
ಹ್ಞೂ ಹ್ಞೂ thank
Thank you sir, thank you. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ಪಿ ಎಲ್ ಡಿ ಬ್ಯಾಂಕ್ ಎದುರು ರಾಜೇಂದ್ರ ಪ್ರಸಾದ್ ರಸ್ತೆ, ಜಗಳೂರಲ್ಲಿ ಸಂಪರ್ಕಿಸಿ. ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. ನಿನ್ನ number
Seven zero nine zero two seven zero eight seven zero.
ಮುಂದಿನ ದಿನಗಳು ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ ಸರ್.
thank you sir.
Okay, thank you.